ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ 9, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಈ ಶೀರ್ಷಿಕೆ 9 ಮತ್ತು ಕಲಿಕಾ ಫಲ 9ಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಿಗೆ ಇಂದು ಪರಿಹಾರವನ್ನು ನೋಡೋಣ ಈ ಒಂದು ವಿಡಿಯೋದಲ್ಲಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ಬರುತ್ತೆ ಅಂತ ಹೇಳುತ್ತಾ, ಈಗ ಕಲಿಕಾ ಫಲ 9, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಪರಿಹಾರಗಳನ್ನು ಕಂಡುಹಿಡಿಯುವರು ಮತ್ತು ಆ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವರು ಅನ್ನುವಂಥದ್ದು. ಕಲಿಕಾ ಫಲದ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವರು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯುವರು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯುವರು, ಸಹಗುಣಕಗಳನ್ನು ಗುರುತಿಸುವರು, ದತ್ತ ಹೇಳಿಕೆಗೆ ಅನುಗುಣವಾಗಿ ಸಮೀಕರಣವನ್ನು ರಚಿಸುವರು ಮತ್ತು ಅದನ್ನು ಬಿಡಿಸುವರು ಅನ್ನುವಂಥದ್ದು. ಈಗ ಚಟುವಟಿಕೆ 9.1, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವುದು. ನಿನಗೆ ನೀಡಿರುವ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಿಗೆ ಸರಿಹೊಂದುವ ಸಂಖ್ಯೆಗಳನ್ನು ಪಕ್ಕದಲ್ಲಿ ನೀಡಿರುವ ಪಟ್ಟಿಯಿಂದ ಆರಿಸಿ ಸಮೀಕರಣಗಳನ್ನು ಸರಿಹೊಂದಿಸಿ. ಇಲ್ಲಿ ಪಕ್ಕದಲ್ಲಿ ನಮಗೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ನಾವು ಯಾವುದನ್ನು ಆದೇಶಿಸಿದರೆ ಇಲ್ಲಿ ಉತ್ತರವನ್ನು 5 ಬರುತ್ತೆ ಅನ್ನುವಂಥ ನೋಡಿ ಇದರಲ್ಲಿರುವಂತಹ ಸಂಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಬರೆಯುವಂಥದ್ದು. ಮೊದಲಿಗೆ ನಾನು ಎಕ್ಸ್ ಬೆಲೆ 0 ತಗೊಂಡಿದ್ದೇನೆ. 2 0 0, 0ಗೆ ಎಷ್ಟನ್ನ ಕೂಡಿಸಿದ್ರೆ 5 ಬರ್ತಂದ್ರೆ 5ಅನ್ನ. ಇಲ್ಲಿರುವಂತಹ ಸಂಖ್ಯೆಗಳನ್ನೇ ತೆಗೆದುಕೊಳ್ಬೇಕು ನಾವು. ಅದೇ ರೀತಿ ಎಕ್ಸ್ ಬೆಲೆ 2 ತೆಗೆದುಕೊಂಡಿದ್ದೇನೆ, ವೈ ಬೆಲೆ 1, 2 2 4 ಪ್ಲಸ್ 1 5. 2 1 ತಗೊಂಡಿದ್ದೇನೆ, ಎಕ್ಸ್ ಬೆಲೆ 2 1 2 ಪ್ಲಸ್ 3 5. ಇಲ್ಲಿ ಎಕ್ಸ್ ಬೆಲೆ 0, ವೈ ಬೆಲೆ 5, ಎಕ್ಸ್ ಬೆಲೆ 2, ವೈ ಬೆಲೆ 1, ಎಕ್ಸ್ ಬೆಲೆ 1, ವೈ ಬೆಲೆ 3 ಅಂತ ಈ ರೀತಿಯಾಗಿ ಇಲ್ಲಿರುವಂತಹ ಸಂಖ್ಯೆಗಳನ್ನು ತೆಗೆದುಕೊಂಡು ಆ ಸಮೀಕರಣವನ್ನು ಸರಿ ಹೊಂದಿಸುವಂತದ್ದನ್ನು ಇಲ್ಲಿ ಮಾಡಲಾಗಿದೆ. ಇನ್ನು ಹಂತ 2, ಪುನಃ ಸಮೀಕರಣಗಳಿಗೆ ಸರಿ ಹೊಂದುವ ಸಂಖ್ಯೆಗಳನ್ನು ನೀಡಿರುವ ಪಟ್ಟಿಯಿಂದ ಮತ್ತೆ ಆರಿಸಿ ಅಂತ. ಇಲ್ಲಿ ಎಕ್ಸ್ ಬೆಲೆ ನಾನು -2 ತೆಗೆದುಕೊಂಡಿದ್ದೇನೆ. 2 2 ಅಂದ್ರೆ -4 ಆಯ್ತು. ಇದು -4 ಮುಂದೆ ಪ್ಲಸ್ 9 ತೆಗೆದುಕೊಂಡಿನಿ. 9ರಲ್ಲಿ 4 ಕಳೆದ ಪ್ಲಸ್ 5 ಬರುತ್ತೆ. 2 ಇಲ್ಲಿ 10 ಪ್ಲಸ್ ಇಂಟು ಮೈನಸ್ ಮೈನಸ್ ಅಂದ್ರೆ 10 ಮೈನಸ್ 5 ಅಂದ್ರೆ 5. ಮತ್ತೆ ಇಲ್ಲಿ ಬೇರೆ ಬೇರೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. 1/2 ಪ್ಲಸ್ 4, ಇಲ್ಲಿ 2 ಇಂಟು 1/2 ಪ್ಲಸ್ 4 ಅಂತ ತೆಗೆದುಕೊಂಡಿದ್ದೇನೆ.
1/2 ಪ್ಲಸ್ 4 ಅನ್ನುವಂಥದ್ದು. ಇಲ್ಲಿ ಛೇದವನ್ನು ಹೊಡೆದಾಗ 2 ಒಂದ್ಲೆ 2, 2 ಒಂದ್ಲೆ ಹೋದಾಗ 1 ಪ್ಲಸ್ 4 ಅಂದ್ರೆ ಎಷ್ಟಾಯ್ತು? 5 ಅನ್ನುವಂಥ ಉತ್ತರ. 2.5 ಅನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆ 2.5 ಇಂಟು 2.5 ಇಂಟು 2 ಎಂದಾಗ ಅದು 5 ಆಗುತ್ತೆ. 5 ಪ್ಲಸ್ 0 ಅಂದ್ರೆ 5. ಇಲ್ಲಿ ಎಕ್ಸ್ ಬೆಲೆ 2 ಇದ್ದಾಗ, -2 ಇದ್ದಾಗ y ಬೆಲೆ 9, 5 ಇದ್ದಾಗ -5, 1/2 ಇದ್ದಾಗ 4, 2.5 ಇದ್ದಾಗ 0, ಮತ್ತೊಂದು ಬೆಲೆ -1 ಇದ್ದಾಗಲೂ ಕೂಡ ಏನಾಗಿರುತ್ತೆ? 7 ಆಗಿರುತ್ತೆ y ಬೆಲೆ. -1 ಅನ್ನು ತೆಗೆದುಕೊಂಡಾಗ -2 ಪ್ಲಸ್ 7 ಅಂದ್ರೆ 7ರಲ್ಲಿ 2 ಹೋದಾಗ 5 ಬರುವಂತದ್ದು ಅಂತ. ಈಗ ಹಂತ 3, x plus y is equal to 7. ಇಲ್ಲಿ x plus y is equal to 5 ಇತ್ತು, ಈಗ 7 ಮಾಡಿದ್ದಾರೆ. ಸಮೀಕರಣಕ್ಕೆ ಸರಿ ಹೊಂದುವ ಸಂಖ್ಯೆಗಳನ್ನು ಪಟ್ಟಿಯಲ್ಲಿ ಬರೆದು ಸಮೀಕರಣಗಳನ್ನು ಬಿಡಿಸಿ ಬೆಲೆಗಳ ಪಟ್ಟಿಯನ್ನು. ಇಲ್ಲಿ 4 ಪ್ಲಸ್ 3 7 ಅಂದ್ರೆ ಇಲ್ಲಿರುವಂತಹ ಸಂಖ್ಯೆಗಳನ್ನು ಇಲ್ಲಿ ಪಟ್ಟಿಯಲ್ಲಿ ಬರೆಯುವಂಥದ್ದು. 4 3, 5 ಪ್ಲಸ್ 2 7, 5 ಮತ್ತು 2 ಇಲ್ಲಿ ಬರಿತಾ ಇದ್ದೀನಿ. 1 ಪ್ಲಸ್ 6 7, ಅದೇ ರೀತಿ -6 13, -6 13 ಅನ್ನುವಂಥದ್ದು. ಅದೇ ರೀತಿ 8 ಮೈನಸ್ 1 ಅವುಗಳನ್ನು ನಾವು ಕೂಡಿಸಿದಾಗ ಬರುವಂತ ಉತ್ತರ -6 ಪ್ಲಸ್ 13 ಅಂದ್ರೆ 7, 8 ಮೈನಸ್ 1, 8ರಲ್ಲಿ 1 ಕಳೆದಾಗ 7, 1 6 7, 5 2 7, 4 3 ಕೂಡ 7 ಅನ್ನುವಂಥ ಇವುಗಳನ್ನು ತೆಗೆದುಕೊಂಡು ಇಲ್ಲಿ ಬಂದಿರುವಂತಹ ಉತ್ತರಕ್ಕೆ ಸಂಬಂಧಪಟ್ಟಿರುವಂತಹ ಎಕ್ಸ್ ಮತ್ತು ವೈ ಬೆಲೆಗಳನ್ನು ತೆಗೆದುಕೊಂಡಿರ್ತಕ್ಕಂತಹ ಸಂಖ್ಯೆಗಳನ್ನು ಇಲ್ಲಿರ್ತಕ್ಕಂಥವುಗಳನ್ನು ಇಲ್ಲಿ ತಗೊಂಡಿವಿ. ಈಗ ಇಲ್ಲಿರುವಂತಹ ಸಂಖ್ಯೆಗಳನ್ನು ಈ ಒಂದು ಬಾಕ್ಸ್ ನಲ್ಲಿ ಬರೆಯುವಂಥದ್ದು. ಸೂಚನೆ: ನೀನು ತೆಗೆದುಕೊಳ್ಳುವ ಪಟ್ಟಿಯಲ್ಲಿ ಪೂರ್ಣ ಸಂಖ್ಯೆಗಳು, ದಶಮಾಂಶ ಸಂಖ್ಯೆಗಳು, ಪೂರ್ಣಾಂಕಗಳನ್ನು ಹೊಂದಿರುವಂತೆ ಇರಲಿ ಅಂತ ಹೇಳಿದ್ದಾರೆ. ಪೂರ್ಣ ಸಂಖ್ಯೆಗಳು, ದಶಮಾಂಶ ಸಂಖ್ಯೆಗಳು, ಪೂರ್ಣಾಂಕಗಳು ಅಂತ ಹೇಳಿದ್ದಾರೆ. ಆ ಪ್ರಕಾರ ಅದನ್ನ ತೆಗೆದುಕೊಳ್ಳಲಾಗಿದೆ. ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತದ್ದು 4 ಇದ್ದಾಗ 3, 4 3, 5 ಇದ್ದಾಗ 2, 1 ಇದ್ದಾಗ 6, -1 ಇದ್ದಾಗ 13, 8 ಇದ್ದಾಗ -1, 10 ಇದ್ದಾಗ -3, 0 ಇದ್ದಾಗ 7, 7 ಇದ್ದಾಗ 0, ಈ ರೀತಿ ಎಲ್ಲ ಸಂಖ್ಯೆಗಳನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಭಿನ್ನ ರಾಶಿಯಲ್ಲಿ ಕೂಡ ನಾವು ಪೂರ್ಣಾಂಕಗಳಲ್ಲಿ ಕೂಡ ಅವುಗಳನ್ನು ತೆಗೆದುಕೊಂಡು ಬಿಡಿಸಬಹುದು. ಇಲ್ಲಿ ತೀರ್ಮಾನ ಏನು ಅಂದ್ರೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ ಎಷ್ಟು ಪರಿಹಾರಗಳಿರುತ್ತವೆ ಅಂದ್ರೆ ಅನೇಕ ಪರಿಹಾರಗಳಿವೆ. ಎಕ್ಸ್ ಬೆಲೆ ತಗೊಂಡಾಗ ವೈ ಬೆಲೆ ಬೇರೆ ಬರುತ್ತೆ, ವೈ ಬೆಲೆ ತಗೊಂಡಾಗ ಎಕ್ಸ್ ಬೆಲೆ ಬರುತ್ತೆ. ಹೀಗಾಗಿ ಇಲ್ಲಿ ಬರೆಯುವಂತಹ ಉತ್ತರ ಬಿಟ್ಟ ಸ್ಥಳವನ್ನು ನಾವು ಏನ್ ಬರೀಬೇಕು ಅಂದ್ರೆ ಅನೇಕ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೀಬೇಕು ಅನ್ನುವಂಥದ್ದು. ಅಂದ್ರೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ ಅನೇಕ ಪರಿಹಾರಗಳಿರುತ್ತವೆ. ಕಾರಣ ಎಕ್ಸ್ ಬೆಲೆ ತೆಗೆದುಕೊಂಡಾಗ ವೈ ಬೆಲೆ ಬರುತ್ತೆ, ಮತ್ತೆ ಎಕ್ಸ್ ಬೆಲೆಗಳನ್ನು ಬೇರೆ ಬೇರೆ ತೆಗೆದುಕೊಂಡು ಹೋದಾಗ ವೈ ಬೆಲೆ ಬರುತ್ತೆ, ವೈ ಬೆಲೆಗಳನ್ನು ಬೇರೆ ಬೇರೆ ತೆಗೆದುಕೊಂಡು ಹೋದಂತೆ ಎಕ್ಸ್ ಬೆಲೆಗಳು ಬರುತ್ತೆ. ಹೀಗಾಗಿ ಅನೇಕ ಪರಿಹಾರಗಳನ್ನ ಹೊಂದಿರುತ್ತವೆ ಅಂತ. ಇನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಸೂಕ್ತ ಹೇಳಿಕೆಗಳ ರೂಪಕ್ಕೆ ಪರಿವರ್ತಿಸಿ ಅಂತ. ಎರಡು ಎಕ್ಸ್ ಮತ್ತು ವೈಗಳ ಮೊತ್ತ 76, ವೈನ 3ರಷ್ಟಕ್ಕೆ ಎಕ್ಸ್ ಸಮ. ಇಲ್ಲಿ ಬರ್ದಿದ್ದೇನೆ ಅವುಗಳ ಹೇಳಿಕೆಗಳನ್ನು ಇಲ್ಲೆಲ್ಲ.
ವಾಯಿನ 2ರಷ್ಟಕ್ಕೆ ಎಕ್ಸ್ ಅನ್ನ ಕೂಡಿಸಿದಾಗ 8, ವಾಯಿನ 3ರಷ್ಟಕ್ಕೆ ಎಕ್ಸ್ ನ 4ರಷ್ಟನ್ನ ಕೂಡಿದಾಗ 12, ಅಥವಾ ಎಕ್ಸ್ ನ 4ರಷ್ಟಕ್ಕೆ ವಾಯಿನ 3ರಷ್ಟನ್ನ ಕೂಡಿಸಿದಾಗ 12 ಬರುತ್ತೆ. ಇಲ್ಲಿ ಎಲ್ಲವುಗಳನ್ನು ಬರೆದಿದ್ದೇನೆ. ಎಕ್ಸ್ ನ 3ರಷ್ಟಕ್ಕೆ 2ನ್ನ ಕೂಡಿಸಿದಾಗ 0 ಬರುತ್ತದೆ. ವಾಯಿನ 5ರಷ್ಟಕ್ಕೆ 2 ಸಮ ಅನ್ನುವಂಥದ್ದು. ವಾಯಿನ 5ರಷ್ಟಕ್ಕೆ, ವಾಯಿನ 5ರಷ್ಟಾಗಬೇಕಿದು. ವಾಯಿನ 5ರಷ್ಟಕ್ಕೆ 2 ಸಮ ಅಂತಕ್ಕಂಥ, ವಾಯಿನ 5ರಷ್ಟಕ್ಕೆ 2 ಸಮ, ವಾಯಿನ 5ರಷ್ಟಕ್ಕೆ 2 ಸಮ ಅನ್ನುವಂತಹ ಉತ್ತರ. ಇನ್ನು ಚಟುವಟಿಕೆ 9.3, ದತ್ತ ಚಿತ್ರದಲ್ಲಿ ನೀಡಿರುವ ಅಂಶಗಳನ್ನು ಬಳಸಿ ಸೂಕ್ತ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬರೆಯುವುದು. ಇಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೋನ ACD, ಕೋನ ACD A ಮತ್ತು ಬಿ ಕೋನಗಳಿಗೆ ಸಮನಾಗಿರುತ್ತೆ. ಉದಾಹರಣೆಗೆ ಯಾವುದೇ ಒಂದು ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಬಾಹ್ಯ ಕೋನ, ಇವೆರಡು ಅಂತರಾಭಿಮುಖ ಕೋನಗಳು ಅಂದ್ರೆ ಎಕ್ಸ್ ಪ್ಲಸ್ ವೈ ಎಷ್ಟಕ್ಕೆ ಸಮನಾಗಿರುತ್ತೆ? 110. ಹಾಗಾಗಿ x plus y is equal to 110 degree ಅನ್ನುವಂಥದ್ದು. ಇಲ್ಲಿ ಚಿತ್ರದಲ್ಲಿ ನೀಡಿರುವ ಅಂಶಗಳನ್ನು ಗಮನಿಸಿ ನಾವು ಚರಾಕ್ಷರವುಳ್ಳ ರೇಖಾತ್ಮಕ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಬೇಕಾಗಿತ್ತು. ಹಾಗಾಗಿ ಇಲ್ಲಿ x plus y is equal to 110 ಅನ್ನುವಂಥ ಉತ್ತರ. ಮತ್ತೆ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಈ ಎರಡು ಪಾರ್ಶ್ವಕೋನಗಳ ಮೊತ್ತ 180. ಹಾಗಾದ್ರೆ ಈ ಕೋನ ಎಕ್ಸ್ ಇದೆ, ಇದು ವೈ ಇದೆ, ಈ ಎರಡು ಕೋನಗಳ ಮೊತ್ತ ಎಷ್ಟು? 180. ಅಂದ್ರೆ x plus y is equal to 180. X ಕೋನ ಪ್ಲಸ್ ವೈ ಕೋನ ಅಂದ್ರೆ ಎಷ್ಟು? 180 ಡಿಗ್ರಿ. ತ್ರಿಭುಜದ ಸುತ್ತಳತೆ ಇಲ್ಲಿ ಒಂದು ಎಕ್ಸ್, ಇದು ಒಂದು ಎಕ್ಸ್, ಇದು ವೈ ಇದೆ. ಸುತ್ತಳತೆ 20 ಮಾನಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಬಾಹುಗಳು ಸಮನಾಗಿವೆ. ಹಾಗಾಗಿ x plus x plus y is equal to 20 ಅಂದ್ರೆ ಒಂದು ಎಕ್ಸ್ ಒಂದು ಎಕ್ಸ್ ಎರಡು x plus y is equal to 20. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನ ಬರೆಯುವಂಥದ್ದು. ಇನ್ನು ಮೂರನೇ ಲೆಕ್ಕದಾಗ ನೋಡೋಣ. ಎರಡು ಬಾಹುಗಳು ಅಭಿಮುಖ ಬಾಹುಗಳು, ಆಯತಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತೆ. X plus x plus y plus y ಅನ್ನುವಂಥದ್ದು, x plus y plus x plus y. ಹಾಗಾದ್ರೆ ಎಕ್ಸ್ ಗಳು ಎರಡಿವೆ, ವೈಗಳು ಎರಡಿವೆ. ಹಾಗಾಗಿ ಎರಡು bracket x plus y is equal to 32. ಎರಡು ಆ ಕಡೆ ಹೋದ್ರೆ ಛೇದ ಹೋಗಿ x plus y is equal to ಎಷ್ಟು? 16 ಅನ್ನುವಂಥ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣವನ್ನು ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಈ ದ್ವಾರವನ್ನ ಬಿಟ್ಟು ಅಂತ ಹೇಳಿದ್ದಾರೆ. ದ್ವಾರವನ್ನ ಬಿಟ್ಟು ಒಟ್ಟು ಸುತ್ತಳತೆ, ಈ ಒಂದು ಆಕೃತಿಯ ದ್ವಾರವನ್ನ ಬಿಟ್ಟು, ಈ ದ್ವಾರವನ್ನು ಬಿಟ್ಟು 54 ಮಾನಗಳು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿಂದ ಪ್ರಾರಂಭಿಸೋಣ. ಈಗ ಇದು ಕಂಪ್ಲೀಟ್ ಅನ್ನ ತಗೊಳ್ಳೋಣ ಮೊದಲು. ಫಸ್ಟ್ ಇಲ್ಲಿ ನಾನು ಫಸ್ಟೇ x x x x 2x, x ಗಳು ಎಷ್ಟಿವೆ? 1 2 3 4 ಎಕ್ಸ್ ಗಳು, 1 2x. ಈ ದ್ವಾರವನ್ನ ಬಿಟ್ಟು ಅಂತ ಹೇಳಿದರೆ ದ್ವಾರವನ್ನ ಇಲ್ಲಿ ಮೈನಸ್ ಅನ್ನ ಮಾಡಲಾಗಿದೆ. 1x plus 1x plus 1x plus 1x, ಇದು ಟೋಟಲ್ ಎಷ್ಟಿದೆ? 2x ಇದೆ. ಅದರಲ್ಲಿ ದ್ವಾರ ಬಿಡಬೇಕಂದ್ರೆ ಅದು y ಅನ್ನ ಕಳೆಯಲಾಗಿದೆ. ದ್ವಾರದ ಉದ್ದ y ಇರುವುದರಿಂದ ಅದನ್ನ ಕಳೆದಾಗ 1 2 3 4 ಪ್ಲಸ್ 2 6x minus y is equal to 54 ಅನ್ನುವಂಥದ್ದು ಎರಡ ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ.
ಇನ್ನ ಚಟುವಟಿಕೆ 9.4, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಸಾಮಾನ್ಯ ರೂಪ ಮತ್ತು ಸಹಗುಣಕಗಳನ್ನು ಬರೀತಕ್ಕಂಥದ್ದು. 2x plus 3y is equal to ಇದೆ. ನಮಗೆ ಸಾಮಾನ್ಯ ರೂಪ ಏನಿದೆ? Ax plus by plus c is equal to 0 ಅನ್ನುವಂಥದ್ದು. ಈಗ ಎಕ್ಸ್ ವೈ ಸ್ಥಿರಾಂಕ, ಎಕ್ಸ್ ವೈ ಸ್ಥಿರಾಂಕ, ಎಂ ಎನ್ ಸ್ಥಿರಾಂಕ, ಪಿ ಕ್ಯೂ ಸ್ಥಿರಾಂಕ, ಎಲ್ ಕೆ ಸ್ಥಿರಾಂಕ ಈ ರೀತಿ ಬರಬೇಕು. 2x plus 3y plus 5 ಈ ಕಡೆ ತಂದಾಗ ಮೈನಸ್ 5 is equal to 0. ಇದು ಎ ಎಕ್ಸ್, ಇಲ್ಲಿ ಒಂದನ್ನ ಬರೆದಿರ್ತೀವಿ ನೋಡಿ, ax plus by plus c is equal to 0. ಈ ರೀತಿ ನಾವು ಆ ಒಂದು ಸಾಮಾನ್ಯ ರೂಪವನ್ನು ಇಲ್ಲಿ ಬರೆದಾಗ ಎ ಬೆಲೆ 2, ಬಿ ಬೆಲೆ 3, ಸಿ ಬೆಲೆ ಮೈನಸ್ 5 ಅಂತ ಬರೆಯಲಾಗಿದೆ. ಇಲ್ಲಿ ಮತ್ತೆ ಕೊಟ್ಟಿರುವಂತ x minus 8y is equal to 12 ಇದೆ, ಪ್ಲಸ್ 12 ಈ ಕಡೆ ತಂದಾಗ ಮೈನಸ್ 12. ಎ ಅಂದ್ರೆ ಎಕ್ಸ್ ನ ಸಹಗುಣಕ 1, ಬಿ ಅಂದ್ರೆ ವೈ ನ ಸಹಗುಣಕ ಮೈನಸ್ 8, ಸಿ ಅಂದ್ರೆ ಸ್ಥಿರಾಂಕ ಮೈನಸ್ 12 ಅನ್ನುವಂಥದ್ದು. ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನಾನು ಈಗಾಗಲೇ ಪರಿಹಾರವನ್ನು ನೀಡಿದ್ದೇನೆ. ಮತ್ತೆ ಇಲ್ಲಿ ಐದನೇ ಪ್ರಶ್ನೆಗೆ ಒಂದು ವಿವರಣೆಯನ್ನು ನೀಡ್ತಾ ಇದ್ದೇನೆ. 2l is equal to 3k plus 5 plus 3k ಈ ಕಡೆ ಬಂದ್ರೆ ಮೈನಸ್ 3k plus 5 ಈ ಕಡೆ ಬಂದ್ರೆ ಮೈನಸ್ 5. ಇಲ್ಲಿ ಎಲ್ ನ ಸಹಗುಣಕ 2 ಇದೆ, ಅಂದ್ರೆ ಎ ನ ಬೆಲೆ, ಕೆ ನ ಬೆಲೆ, ಕೆ ನ ಸಹಗುಣಕ ಮೈನಸ್ 3 ಅಂದ್ರೆ ಇದು ಬಿ ನ ಬೆಲೆ ಇದೆ, ಸ್ಥಿರಾಂಕ ಸಿ ಬೆಲೆ ಮೈನಸ್ 5 ಅನ್ನ ಇದೆ. ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನ ಬರೆದಿದ್ದೇನೆ. ನಾಲ್ಕನೇದೊಂದು ನೋಡಿ, 7p plus 12 ಈ ಕಡೆ ತಂದಾಗ ಮೈನಸ್ 12q plus ಸ್ಥಿರಾಂಕ ಇಲ್ಲಿ ಇಲ್ಲ ಅಂದ್ರೆ 0. ಹಾಗಾಗಿ ಇದನ್ನ ಆದರ್ಶ ರೂಪದಲ್ಲಿ ಬರೆದಾಗ ax plus by plus c is equal to 0 ಅಂದ್ರೆ ಎ ಅಂದ್ರೆ 7, ಬಿ ಅಂದ್ರೆ ಮೈನಸ್ 12, ಸ್ಥಿರಾಂಕ ಇಲ್ಲಿ ಇಲ್ಲ ಅಂದ್ರೆ ಅದರ ಉತ್ತರ 0 ಅನ್ನುವಂಥದ್ದು. ಈಗ ನಾನೇನು ಕಲಿತೆ ಅನ್ನುವಂಥದ್ದು, ಮತ್ತೆ ಇಲ್ಲಿರುವಂತಹ ಬಾಕ್ಸ್ ನಲ್ಲಿರುವಂತವುಗಳನ್ನ ಸರಿ ಹೊಂದುವಂತೆ ಇಲ್ಲಿರುವಂತಹ ಸಂಖ್ಯೆಗಳನ್ನು ತೆಗೆದುಕೊಂಡು ಸರಿ ಹೊಂದುವಂತೆ ಬರೆಯುವಂಥದ್ದು. ಎಕ್ಸ್ ಬೆಲೆ 4, ವೈ ಬೆಲೆ 2 ಇದ್ದಾಗ 6, ಎಕ್ಸ್ ಬೆಲೆ 0, ವೈ ಬೆಲೆ 6 ಇದ್ದಾಗ 6, 3 3 ಇದ್ದಾಗ 6, 7 ಮೈನಸ್ 1 ಇದ್ರೂ ಕೂಡ ಅದನ್ನ 6 ಅನ್ನುವಂಥದ್ದು. ಇಲ್ಲಿರುವಂತಹ ಬೆಲೆಗಳನ್ನು ತೆಗೆದುಕೊಂಡು ಎಕ್ಸ್ ಬೆಲೆ ಮತ್ತು ವೈ ಬೆಲೆಗಳನ್ನು ಆದೇಶಿಸಿದಾಗ ಸರಿ ಹೊಂದಿ ಉತ್ತರ 6 ಅನ್ನ ಬರುವಂಥದ್ದು. ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಸರಳ ರೂಪದ ಸಮೀಕರಣಗಳನ್ನು ಬಿಡಿಸಬಲ್ಲೆ. ತಾವು ಬಿಡಿಸಲು ಸಾಧ್ಯವಾಗ್ತಿದ್ರೆ ಅದನ್ನ ರೈಟ್ ಮಾರ್ಕ್ ಅನ್ನ ಹಾಕುವಂಥದ್ದು. ದತ್ತ ಸಮೀಕರಣಕ್ಕೆ ಪ್ರತಿ ಸಂದರ್ಭದಲ್ಲಿ ಸರಿ ಹೊಂದುವ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಬರೆಯಿರಿ. 2x minus y is equal to 2 ಇದೆ. ಎಕ್ಸ್ ಬೆಲೆ 1, ವೈ ಬೆಲೆ 0 ಅಂದ್ರೆ 2 ಅಂದ್ರೆ 2, 2ಕ್ಕೆ 0 ಹೋದ್ರೆ 2 ಸರಿ ಹೊಂದುವಂತೆ ಇದೆ. ಮತ್ತೆ ಇಲ್ಲಿ ಇನ್ನೂ ಕೊಟ್ಟಿದ್ದಾರೆ, ಎಕ್ಸ್ ಬೆಲೆ 2 ತೊಗೊಂಡಾಗ 2 2 4ರಾಗ 2 ಹೋದ್ರೆ 2, ಎಕ್ಸ್ ಬೆಲೆ 3 ತೊಗೊಂಡಾಗ 2 3 6, 6ರಲ್ಲಿ 4 ಅನ್ನ ಕಳೆದಾಗ 2. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ತೆಗೆದುಕೊಂಡು ಅದನ್ನ ಸರಿ ಹೊಂದುವಂತೆ ಅಂದ್ರೆ ಬಲಭಾಗಕ್ಕೆ ಸಮನಾಗುವಂತೆ ಅದನ್ನ ಬೆಲೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಇಲ್ಲಿ minus into minus plus minus 4, minus into minus plus 6, 6 plus 6 minus 4 ಅಂದ್ರೆ ಅದರ ಉತ್ತರ ಪ್ಲಸ್ 2. 5 ಮೈನಸ್ 8, 5 ಮೈನಸ್ 8 ಅನ್ನುವಂಥದ್ದು. ಇದು 2 ಐದ್ಲೆ 10 ಇದೆ, 5 ಇಲ್ಲಿ ಎಕ್ಸ್ ಬೆಲೆ 5, ವೈ ಬೆಲೆ 8, 2 ಐದ್ಲೆ 10, 10ರಲ್ಲಿ 8 ಹೋದ್ರೆ 2. ಎಕ್ಸ್ ಬೆಲೆ 0 ತಗೊಂಡಿನಿ, 0 ಆಯ್ತು, ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ 2. ಇಲ್ಲೆಲ್ಲ ಬೆಲೆಗಳನ್ನು ಎಕ್ಸ್ ಬೆಲೆ 1 ತೊಗೊಂಡಾಗ ವೈ ಬೆಲೆ 0, 2 ತೊಗೊಂಡಾಗ 2, 3, 4 ಎಲ್ಲ ಬೆಲೆಗಳನ್ನು ಇಲ್ಲಿ ಬರೆಯಲಾಗಿದೆ.
ಸಮೀಕರಣಗಳನ್ನು ax plus by plus c equal to 0 ರೂಪದಲ್ಲಿ ಬರೆದು ಎ ಬಿ ಸಿ ಬೆಲೆಗಳನ್ನು ಬರೆಯಿರಿ. ಇದು ಪ್ಲಸ್ ಆರ್ ಅನ್ನು ಈ ಕಡೆ ಮೈನಸ್ ಆರ್ ಆಯಿತು. ಎ ಅಂದ್ರೆ 1, ಬಿ ಅಂದ್ರೆ ಮೈನಸ್ 2, ಸಿ ಅಂದ್ರೆ ಮೈನಸ್ 6. ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಕೊನೆಯದು ನೋಡಿ, 2m is equal to 5n, 2m plus 5n ಈ ಕಡೆ ತಂದ್ರೆ ಮೈನಸ್ 5n, ಸ್ಥಿರಾಂಕ ಇಲ್ಲ 0, ಎ ಅಂದ್ರೆ 2, ಬಿ ಅಂದ್ರೆ ಮೈನಸ್ 5, ಸಿ ಅಂದ್ರೆ ಸ್ಥಿರಾಂಕ ಇಲ್ಲಿ ಇಲ್ಲ 0. ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪದಲ್ಲಿ ಬರೆದು ಎ ಬಿ ಸಿ ಗಳ ಬೆಲೆಗಳನ್ನು ಬರೆಯಬಲ್ಲೆ ಅಂದ್ರೆ ಇದಕ್ಕೆ ಟಿಕ್ ಅನ್ನು ಹಾಕಬೇಕು. ನಾಲ್ಕನೇ, ಕೆಳಗಿನ ಹೇಳಿಕೆಗಳು ಸೂತ್ರ ಸಮೀಕರಣ ಬರೆಯ. ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳು ಎಕ್ಸ್ ಮತ್ತು ವೈ ಆದಾಗ ಅವುಗಳ ಮೊತ್ತ 100 ಅನ್ನುವಂಥದ್ದು. ಇಲ್ಲಿ 100 ಅಂದಬೇಕು. ನನ್ನ ತಂದೆಯ ವಯಸ್ಸಿನಲ್ಲಿ ನನ್ನ ವಯಸ್ಸನ್ನ ಕಳೆದರೆ, ತಂದೆಯ ವಯಸ್ಸು ವಾಯ್ ಅಂತ ತೆಗೆದುಕೊಳ್ಳೋಣ, ಮಗನ ವಯಸ್ಸು ಎಕ್ಸ್ ಅಂತ ತೆಗೆದುಕೊಂಡಾಗ ತಂದೆ ವಯಸ್ಸಿನಲ್ಲಿ ಮಗನ ವಯಸ್ಸನ್ನ ಕಳೆದಾಗ 50 ಅಂದ್ರೆ y minus x equal to 50. ನನ್ನಲ್ಲಿರುವ ಪೆನ್ಸಿಲ್ಗಳ ಸಂಖ್ಯೆ ಎರಡರಷ್ಟು, ಪೆನ್ಸಿಲ್ ಅಂದ್ರೆ ಪಿ ಅಂತ ತಗೊಂಡಿವಿ ಅಂದ್ರೆ ಪೆನ್ಸಿಲ್ಗಳ ಸಂಖ್ಯೆ ಎರಡರಷ್ಟನ್ನು ಪೆನ್ನುಗಳ ಸಂಖ್ಯೆ ಮೂರರಷ್ಟು, ಪೆನ್ನುಗಳಂದ್ರೆ ಇಲ್ಲಿ ವಾಯ್ ಅಂತ ತಗೊಂಡ್ರೆ ಅದರ ಮೂರರಷ್ಟನ್ನ ಕಳೆದಾಗ ಅದು ಉತ್ತರ ಏನಾಗಿರುತ್ತೆ, ಸಮನಾಗಿರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾ ಪಿ ಬದಲಾಗಿ ಇಲ್ಲಿ ಎಕ್ಸ್ ಅಂತ ತೆಗೆದುಕೊಂಡಿದ್ದೇನೆ. ಇದು ಎಕ್ಸ್ ಅಂದ್ರೆ ಪೆನ್ಸಿಲ್ಗಳ ಸಂಖ್ಯೆ ಎರಡರಷ್ಟು ಪೆನ್ನುಗಳ ಸಂಖ್ಯೆ ಮೂರರಷ್ಟಕ್ಕೆ ಸಮ ಅಂತ ಹೇಳಿದರೆ ಹಾಗಾಗಿ ಸಮ ಚಿಹ್ನೆಯನ್ನು ಹಾಕಲಾಗಿದೆ. ಇಲ್ಲಿ ಎರಡು ಸಂಖ್ಯೆಗಳ ಮೊತ್ತ 95 ಅಂದ್ರೆ x plus y equal to 95. ಒಂದು ಇನ್ನೊಂದಕ್ಕಿಂತ 15 ಹೆಚ್ಚಿಗೆ ಆಗಿದೆ ಅಂದ್ರೆ ಎಕ್ಸ್ ಬೆಲೆ ಇನ್ನೊಂದು ವೈ ಬೆಲೆಗಿಂತ 15 ಹೆಚ್ಚಾಗಿದೆ. X is equal to y plus 15 ಅನ್ನುವಂಥದ್ದು. ಇನ್ನು ಇದು ತರಗತಿಯಲ್ಲಿರುವ ಬಾಲಕರು ಮತ್ತು ಬಾಲಕಿಯರ ಸಂಖ್ಯೆಗಳು 4:9 ಅನುಪಾತದಲ್ಲಿದೆ. ಬಾಲಕಿಯರ ಸಂಖ್ಯೆಗಿಂತ ಬಾಲಕರ ಸಂಖ್ಯೆ 10 ಹೆಚ್ಚಾಗಿದೆ. ಬಾಲಕರು ಎಕ್ಸ್ ಅಂತ ತೆಗೆದುಕೊಂಡಾಗ ಅದು 4x ಆಗಿದೆ ಅನುಪಾತ ಪ್ರಕಾರ. ಬಾಲಕಿಯರು 9 ಇದೆ, 9 ಅಂದಾಗ ಅದು ಎಕ್ಸ್ ತೆಗೆದುಕೊಂಡಾಗ 4 9x ಆಯ್ತು. ಇಲ್ಲಿ ಬಾಲಕಿಯರ ಸಂಖ್ಯೆ, ಬಾಲಕಿಯರು ಅಂದ್ರೆ ಏನು, ಎಕ್ಸ್ ಅಂತಕ್ಕಂಥ 9x ಅಂತಕ್ಕಂಥದ್ದು 4x plus 10ಕ್ಕೆ ಸಮನಾಗಿದೆ. ಅಂದ್ರೆ ಬಾಲಕರ ಸಂಖ್ಯೆಗಿಂತ 10 ಹೆಚ್ಚಾಗಿದೆ. ಇಲ್ಲಿ ಬಾಲಕಿಯರ ಸಂಖ್ಯೆಯು ಬಾಲಕರ ಸಂಖ್ಯೆಗಿಂತ 10 ಹೆಚ್ಚಾಗಿದೆ. ಬಾಲಕಿಯರ ಸಂಖ್ಯೆ 9x, ಬಾಲಕರ ಸಂಖ್ಯೆ ಎಷ್ಟಿದೆ ಅಂದ್ರೆ ಬಾಲಕಿಯರ ಸಂಖ್ಯೆಗಿಂತ ಬಾಲಕಿಯರ ಸಂಖ್ಯೆ 10 ಹೆಚ್ಚಾಗಿದೆ. ಬಾಲಕಿಯರ ಸಂಖ್ಯೆಗಿಂತ ಬಾಲಕರ ಸಂಖ್ಯೆ 10 ಹೆಚ್ಚಾಗಿದೆ ಅಂದ್ರೆ 4x plus 10 ಅಂತ ಬರೀಬೇಕಿದು. ಇದು 4x plus 10 ಅನ್ನುವಂತಹ ಉತ್ತರ. ಬಾಲಕಿಯರ ಸಂಖ್ಯೆಗಿಂತ ಅಂದ್ರೆ ಬಾಲಕರ ಸಂಖ್ಯೆ 10 ಹೆಚ್ಚಿಗಿದೆ. ಬಾಲಕಿಯರು ಸಪೋಸ್ 12 ಇದ್ರೆ ಬಾಲಕರು ಎಷ್ಟಿರ್ತಾರೆ, 10 ಹೆಚ್ಚಿಗೆ ಅಂದ್ರೆ ಅದನ್ನ 22 ಅನ್ನುವಂತಹ ಉತ್ತರ ಅಂತ. ಹೀಗಾಗಿ ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನಿಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.